ಹೊಸ ವೇತನ ಪರಿಷ್ಕರಣೆ 2021ರಿಂದ ಜಾರಿಗೆ ಬರಬೇಕಾಗಿತ್ತು. ಆಡಳಿತ ವರ್ಗ ಮತ್ತು ಕಾರ್ಮಿಕ ಸಂಘದ ಮಧ್ಯೆ ನಾವು ಚುನಾವಣೆಯಲ್ಲಿ 2022ರಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ ನಂತರ ಜುಲೈ ತಿಂಗಳಿನಲ್ಲಿ ಚಾರ್ಟರ್ ಆಫ್ ಡಿಮ್ಯಾಂಡ್ ಅನ್ನ, ಬೇಡಿಕೆ ಪಟ್ಟಿಯನ್ನು ಆಡಳಿತ ವರ್ಗಕ್ಕೆ ಸಲ್ಲಿಸಿದ್ವಿ. ಆಡಳಿತ ವರ್ಗಕ್ಕೆ ಸಲ್ಲಿಸಿದ ಮೇಲೆ ಹಲವಾರು ಸಲ ಆಡಳಿತ ವರ್ಗ ಮತ್ತು ಕಾರ್ಮಿಕ ಸಂಘದ ಮಧ್ಯೆ, ಸ್ಥಳೀಯ ಆಡಳಿತ ವರ್ಗದ ಜೊತೆಗೆ ಕೆಲವು ಸಲ ವ್ಯವಸ್ಥಾಪಕ ನಿರ್ದೇಶಕರ ಮಟ್ಟದಲ್ಲಿ ಕೂಡ ಚರ್ಚೆಯಾಗಿ ಕೊನೆಗೆ ಒಂದು ಒಳ್ಳೆಯ ಪರ್ಸೆಂಟೇಜ್ ಅನ್ನ, ಶೇಕಡವಾರು ಪರ್ಸೆಂಟೇಜ್ ಅನ್ನ ನಾವು ತಗೊಳ್ಳೋದ್ರ ಮೂಲಕ ಹಟ್ಟಿ ಚಿನ್ನದ ಗಣಿಯಲ್ಲಿ 2011ರಲ್ಲಿ ಏನು ಹೊಸ ವೇತನ ಒಪ್ಪಂದ ಆಗಿತ್ತು, ಆ ಸಂದರ್ಭದಲ್ಲಿ ಅದರ ಸರಿಸಮಾನವಾಗಿ ಅದನ್ನು ಮೀರಿಸ್ತಕ್ಕಂತ ಒಂದು ಹೊಸ ವೇತನ ಒಪ್ಪಂದ 2021ರ ವೇತನ ಒಪ್ಪಂದ ಆಗಲಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ತಿಳಿಸಕ್ ಬಯಸ್ತೇನೆ. ಅದೇ ರೀತಿಯಾಗಿ ಆಡಳಿತ ವರ್ಗಕ್ಕೂ ನಮಗೂ ಚರ್ಚೆಯಾಗಿ ಕೊನೆಗೆ ನಿರ್ದೇಶಕ ಮಂಡಳಿಯಲ್ಲಿ ಒಪ್ಪಿಗೆ ಪಡೆದ ನಂತರ ಸರ್ಕಾರದ ಮಟ್ಟದಲ್ಲಿ ಸುಮಾರು ದಿನಗಳವರೆಗೆ ಆರ್ಥಿಕ ಇಲಾಖೆ ಒಪ್ಪಿಗೆ ಪಡೆದ ಮೇಲೆ ಇವತ್ತು ಕೊನೆಯದಾಗಿ ಅಂತಿಮ ಘಟ್ಟ ಏನಂದ್ರೆ ವೇತನ ಒಪ್ಪಂದಕ್ಕೆ ಹೋಗಬೇಕಾಗಿದೆ. ಈ ವಿಚಾರದಲ್ಲಿ ವೇತನ ಒಪ್ಪಂದಕ್ಕೆ ಹೋಗೋದಕ್ಕಿಂತ ಮುಂಚೆ ಸಂಘದ ಸಂವಿಧಾನದ ಪ್ರಕಾರ, ಬೈಲಾ ಪ್ರಕಾರ ತಮ್ಮೆಲ್ಲ ಸದಸ್ಯರ ಒಪ್ಪಿಗೆಯನ್ನು ಪಡೆದು, ಸಲಹೆಗಳನ್ನು ಪಡೆದು, ಸರ್ವಾನುಮತದ ಅಭಿಪ್ರಾಯವನ್ನು ಪಡೆದು ನಾವೆಲ್ಲರೂ ಕೊನೆಯದಾಗಿ ಆಡಳಿತ ವರ್ಗದ ಜೊತೆಗೆ ಕೊನೆಯ ಸಭೆಯನ್ನು ಮಾಡಿ, ಆಡಳಿತ ವರ್ಗದ ಜೊತೆಗೆ ಚರ್ಚೆ ಮಾಡಿ ಆದಷ್ಟು ಶೀಘ್ರನೇ ವೇತನ ಒಪ್ಪಂದಕ್ಕೆ ಹೋಗಿ ಈ ಡಿಸೆಂಬರ್ ಪೇಡಿಂಗ್ ಸ್ಯಾಲರಿ ಜನವರಿಯಲ್ಲಿ ಹೊಸ ಸ್ಯಾಲರಿ ಕೊಡಿಸ್ಬೇಕಂತೇಳಿ ಸಂಘ ನಿರ್ಧರಿಸಿದೆ. ಈ ಸಂದರ್ಭದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಈ ನಮ್ಮ ಚಾರ್ಟರ್ ಆಫ್ ಡಿಮ್ಯಾಂಡ್ ನಾವೇನ್ ಕೊಟ್ಟಿದ್ವಿ, ಆ ಚಾರ್ಟರ್ ಆಫ್ ಡಿಮ್ಯಾಂಡ್ಗೆ ಏನೇನು ಒಪ್ಕೊಂಡಿದೆ ಆಡಳಿತ ವರ್ಗ, ನಾವು ಏನೇನ್ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನೋದ್ರ ಬಗ್ಗೆ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ತಮ್ಮ ಮುಂದೆ ಸವಿಸ್ತಾರವಾಗಿ ಮಂಡನೆ ಮಾಡ್ತಾರೆ. ಮಂಡನೆ ಮಾಡಿದ ನಂತರ ತಾವು ಕೈ ಎತ್ತುವ ಮೂಲಕ ತಮ್ಮ ಸಹಮತವನ್ನು ಸೂಚಿಸಿದ್ರೆ ಅದು ಅಂಗೀಕಾರ ಆಗುತ್ತೆ ಅಂತ ಹೇಳ್ತಾ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.